ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ.
ನನ್ನ ನಮಸ್ಕಾರ ರೀ. ನನ್ನ ಹೆಸರು ಈಶಪ್ಪ ಬಸಪ್ಪ
ಇಂದು ನಾವು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಸಂಗನಹಾಳ ಗ್ರಾಮ ಪಂಚಾಯತಿಯಿಂದ ನಾವು connect India ಮಾಧ್ಯಮದ ಒಂದು ಭೇಟಿ ನೀಡಿದೆ. ಭೇಟಿ ನೀಡಿರುವಂತಹ ಉದ್ದೇಶ, ಮೂಲ ಅಜೆಂಡಾ ಏನಪ್ಪಾ ಅಂತಂದ್ರೆ, ಮುಂಬರುವಂತಹ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿ ಹಾಗೂ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಬರ್ತಿರತಕ್ಕಂತಹ ವಿಧಾನಸಭಾ ಚುನಾವಣೆ ಆಗಿರಬಹುದು, ಈ ಎಲ್ಲ ವಿಷಯಗಳ ಚರ್ಚೆಯನ್ನು ಸಂಗನಹಾಳ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾಗಿರುವಂತಹ ಶ್ರೀ ಈಶಪ್ಪ ಬಸಪ್ಪ ಕೋಳೂರವರು ಇಂದು ನಮ್ಮ ಸಂದರ್ಶನದಲ್ಲಿ ಭಾಗಿಯಾಗಿದ್ದಾರೆ.
ಬಸಪ್ಪ ಕೋಳೂರು
ಈ ಸಂದರ್ಶನದಲ್ಲಿ ಅವರು ಮಾಡಿರುವಂತಹ ಡೆವಲಪ್ಮೆಂಟ್ ಬಗ್ಗೆ ಮತ್ತೆ ಚುನಾವಣೆಯ ಬಗ್ಗೆ ಅವರು ಯಾವ ರೀತಿ ತಯಾರಿಗಳನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಅವರಿಂದಲೇ ಕೇಳಿ ತಿಳಿದುಕೊಳ್ಳೋಣ ಬನ್ನಿ ವೀಕ್ಷಕರೇ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ನಮ್ಮ ನಿಮ್ಮ ಮಾತು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಸರ್ ತಮ್ಮ ಕಿರು ಪರಿಚಯ ಸರ್.
ನನ್ನ ಹೆಸರು ಈಶಪ್ಪ ಬಸಪ್ಪ ಕೋಳೂರು, ಸಾಕಿನ್ ಸಂಗನಾಳ.
ಓಕೆ ಎಸ್ ಸರ್.
ನಾವು ಮೂರನೇ ವಾರ್ಡಿನ ಮೆಂಬರ್ ಹಾಗೂ ಅಧ್ಯಕ್ಷರು,
ಹ್ಮ್ ಓಕೆ ಸರಿ ಸರ್. ಈಗ ತಾವು ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು, ಎಸ್ ಸರ್.
ಹಾಲಿ ಸದಸ್ಯ.
ಸರ್, ಈಗ ತಾವು ರಾಜಕೀಯ ರಾಜಕೀಯ ಸರ್ ಎಲ್ಲಿಂದ ಯಾವಾಗ ಪ್ರಾರಂಭಿಸ್ತಾರೆ ತಮ್ಮ ರಾಜಕೀಯ ಜೀವನ?
ನೋಡ್ರಿ, ನಾವು ಇಂದಿರಾ ಗಾಂಧಿ ಅವರು ಇರಲ್ಲಿವರೆಗೂ ನಾವು ನೋಡ್ಕೊಂತಾನೆ ಬಂದ್ವಿ.
ಹ್ಮ್ ಹ್ಮ್
ಆಮೇಲೆ ನಮಗೆ ತಿಳುವಳಿಕೆ ಬಂದ ಮೇಲೆ ನಾವು ರಾಜೀವ್ ಗಾಂಧಿ ಅವ್ರಿಗಿನ ಓಟುನ ಹಾಕಿವ್ ನಾವು.
ಹ್ಮ್ ಹ್ಮ್
ಆಮೇಲೆ ಇವ್ರಿಗೆ ಸೋನಿಯಾ ಗಾಂಧಿ ಅವರಿಗೆ ಮತ್ತೆ ಇವ್ರಿಗೆ ರಾಹುಲ್ ಗಾಂಧಿ ಅವರಿಗೆ ಅವ್ರನ್ನೂ ನಾವು ಬಹಳ ಬೆಂಬಲಿಸಿವ್ರಿ.
ಓಕೆ ಹ್ಮ್ ಹ್ಮ್
ಆಮೇಲೆ ಸಿದ್ದರಾಮಯ್ಯನವ್ರಿಗೆ ಅವ್ರಿಗೆ ಓಟ್ ನಾವು ಅವರು ಎಷ್ಟ್ ಸಲ ನಮ್ಗ ನಿಂತ್ಕೊಂಡಾರ ಅಷ್ಟ್ ಸಲ ನಾವು ಓಟನ್ನು ಅವ್ರಿಗೆ ಚಲಾವಣೆ ಮಾಡೇವ್ರಿ.
ಓಕೆ ಹ್ಮ್ ಹ್ಮ್
ಮತ್ತ ಅವ್ರ ಪಕ್ಷದಿಂದ ಯಾರೇ ಎಮ್ ಎಲ್ ಎ ರಾಯರೆಡ್ಡಿ ಆಗಲಿ ಯಾರೇ ಇದ್ರು ಅವ್ರಿಗೆ ನಾವು ಹಾಕ್ಯವ್ರಿ.
ಹ್ಮ್ ಹ್ಮ್
ಹಾಕಿ ಮುಂದೆ ನಾವು ಆದ್ರೂ ನಾವು ಕಾಂಗ್ರೆಸ್ ಪಕ್ಷದಾಗ ನಾವು ಇರೋರು.
ಹ್ಮ್ ಸರ್, ಎಷ್ಟು ವರ್ಷದಿಂದ ತಮ್ಮ ರಾಜಕೀಯ ಸರ್?
ನಾವು ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಐತ್ರಿ.
ಮೂವತ್ತು ಮೂವತ್ತೈದು ವರ್ಷ ರಾಜಕೀಯ ಸರ್.
ಹೌದು.
ರಾಜಕೀಯಕ್ಕೆ ತಾವು ಹೇಗೆ ಬಂದ್ರಿ ಸರ್?
ರಾಜಕೀಯದಿಂದ ರೀ ಹಂಗ ಮತ್ತ ಈಗ ಎಮ್ ಎಲ್ ಆರ್ ಇಂದ ಇರ್ತಾರಲ್ರಿ, ಯಾರ ಇರ್ಲಿ, ಹಾಲಪ್ಪರ ಇರ್ಲಿ, ಇವ್ರ ಹಾಲಪ್ಪರನು ಇದ್ದರ್ರಿ ಅವಾಗ.
ಹ್ಮ್ ಹ್ಮ್ ಓಕೆ
ಆಮೇಲೆ ಹಿಕ್ಕಟ್ಟಾಗ ಇದಕ್ ಹೋದ್ರಿ ಅವ್ರು.
ಬಸವರಾಜ ರಾಯರೆಡ್ಡಿ ಅವರು.
ಬಸವರಾಜ ಉಳ್ಳಾಗಡ್ಡೆಯವ್ರು ಇದ್ರು, ಬಸಪ್ಪ ಕೆರೆ ಬಸಪ್ಪ ಅವ್ರು ಇದ್ರು, ಮತ್ತ ಈರನ್ ಬೋಲ್ಟ್ ಈರನ್ಗೌಡ ಬೋಲ್ಟಿಯಾರು ಅವ್ರು ಇದ್ರು.
ಹ್ಮ್ ಹ್ಮ್ ಓಕೆ ಹ್ಮ್
ಅವರೆಲ್ಲ ನಮ್ಗ ಬಹಳ ಆತ್ಮೀಯಿಂದ ನಾವು ಏನೇ ಕೆಲ್ಸ ಇದ್ರು ಅವ್ರನ್ನ ಭೇಟಿ ಆಗ್ತೀವಿ ಹೋಗಿ.
ಹ್ಮ್ ಸರಿ ಸರ್ ಸರಿ.
ಆಮೇಲೆ ಕಕ್ಕಪ್ಪ ಕಂಬ್ಳಿಯರು ಅವರು ಇದ್ರು.
ಹ್ಮ್ ಹ್ಮ್
ಅವರು ನಾವು ಕೂಡ ಒಟ್ಟು ಎಲ್ಲಾರ ಇಲೆಕ್ಷನ್ ಮುಗಿ ಅಲ್ಲಿ ಏನಾರ ಅಲ್ಲಿ ಮೀಟಿಂಗರ ಇರಲಿ ನಾವು ಕುಡಿಯಕ್ಕೆ ಕೂಡ್ತಿದ್ದೇವ್ರಿ.
ಹ್ಮ್
ಹಂಗಾಗಿ ನಾವು ಅದನ್ನ ಭಾಳ ತಲೆಗೆ ತೊಗೊಂತಿದ್ದಿಲ್ರಿ.
ಹ್ಮ್
ಆಮೇಲೆ ಈ ಇಲೆಕ್ಷನ್ಯಾಗ ನಾವು ಒಂದ್ ಎರಡ್ ಸಲ ಸೋತೆ, ಮೂರನೇ ಸಲಕ್ಕೆ ನಮ್ಗೆ ಟಿಕೆಟ್ ಕೊಡ್ಲಿಲ್ಲ.
ಹ್ಮ್ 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 ಹ್ಮ್
ಆಮೇಲೆ ನಾವು ಪಕ್ಷೇತರ ನಿಂತು ಆರ್ಸಿ ಬಂದ್ವಿ.
ಓಕೆ
ಆರ್ಸಿ ಬಂದು ನಾವು ಏನ್ ಕೆಲಸ ಮಾಡ್ಬೇಕನ್ನೋದು ನಾವು ಓಣ್ಯಾಗನ ಆತು, ಊರಿಗಿನ ಆತು. ಮತ್ತ ನಾವು ಅಧ್ಯಕ್ಷ ಆದ್ಮೇಲೆ ಒಂದೆರಡು ಬೋರ್ ಹಾಕ್ಸಿದೇನ್ರಿ ಅವಕ್ಕೆ.
ಹ್ಮ್ ಹ್ಮ್
ಆದ್ರೆ ನಮ್ಮ ಇದ್ರ ಮ್ಯಾಗ ಮೋಟ್ರ್ ಇಳಿಸ್ಲಿಲ್ಲ, ನಿಂತೈತಿ.
ಓಕೆ
ನೀರಿಂದ ಪ್ರಾಬ್ಲಮ್ ನಮ್ಗೆ ಭಾಳ.
ಹ್ಮ್ ಹ್ಮ್ ಓಕೆ ಹ್ಮ್
ನಮ್ಗೆ ಊರಾಗ ನೀರಿಲ್ಲ, ಉಪ್ಪು ನೀರು ಇಲ್ಲ, ಯಲಬುರ್ಗದಿಂದ ಬರ್ಬೇಕು, ಇಲ್ಲ ರಾಜೂರ್ಲಿಂದ ಬರ್ಬೇಕು.
ಹ್ಮ್ ಹ್ಮ್
ಹಂಗಾಗಿ ಈಗ ಜೈ ಜೈ ಕಂಪ್ನಿದ ಏನ್ ನೀರ್ ಬಂದೈತಲ್ರಿ, ಮತ್ತ ಒಂದ್ ಬ್ಯಾರೆ ಸಪ್ರೇಟ್ ಏರ್ ತಗೊಂಡು ನೀರ್ ನಮ್ಮ ಊರಿಗೆ ಸಾಕನ್ನೋ ಅಂತ ನೀರು ಮಾಡಿಕೊಟ್ಟೇವ್ರಿ.
ಹ್ಮ್ ಈಗ ನೀರಿನ ವ್ಯವಸ್ಥೆ ಅಂತ ಕ್ಲಿಯರ್
ನಮ್ಮ ನಮ್ಮ ಕೈ ಮ್ಯಾಗ ನಾವ್ ಅದನ್ನ ಮಾಡಿದೇವ್ರಿ.
ಹ್ಮ್ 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 ಸರಿ ಸರ್ ಸರ್ ಈಗ ತಾವು ಆಯ್ಕೆ ಆಗೋಕ್ಕಿಂತ ಮುಂಚೆ ತಮ್ಮ ವಾರ್ಡ್ ಯಾವ ತರ ಇತ್ತು, ತಾವು ಮೆಂಬರ್ ಆಗಿ ಅಧ್ಯಕ್ಷ ಆಗಿ ಬಂದ ಮೇಲೆ ಈ ವಾರ್ಡ್ ಯಾವ ರೀತಿ ಡೆವಲಪ್ಮೆಂಟ್ ಆಗಿದೆ?
ನಮ್ಮ ವಾರ್ಡಿಗೆ ಎಷ್ಟು ಮಂದಿ ಅಧ್ಯಕ್ಷರಾಗಿ ಹೋದ್ರೂನು ನೀರಿಂದು ಬಹಳ ಸಮಸ್ಯೆ ಐತ್ರಿ.
ಹ್ಮ್ ಹ್ಮ್
ಈಗ ನಾವು ಅಧಿಕಾರಕ್ಕ ಆರ್ಸಿ ಬಂದ ಮೇಲೆ ನೀರಿಂದ ನಮ್ಮ ನಮ್ಮ ವಾರ್ಡ್ಗೆ ಮತ್ತ ಬದ್ಲಿ ಯಾವ ಮೂರನೇ ವಾರ್ಡ್ ಇರ್ಲಿ, ನಾಲ್ಕನೇ ವಾರ್ಡ್ ಇರ್ಲಿ, ಎರಡನೇ ವಾರ್ಡ್ ಇರ್ಲಿ, ಒಂದನೇ ವಾರ್ಡ್ ಇರ್ಲಿ, ಎಲ್ಲವಕ್ಕೂ ಈಗ ಸಫಿಷಿಯಂಟ್ ನೀರು ಸರಿಯಾಗಿ ಹೋಗುತ್ತೆ.
ಹ್ಮ್ ಈಗ ಯಾವುದೇ ರೀತಿ ನೀರಿನ ಕೊರತೆ ಇಲ್ಲ ಸರ್.
ಯಾವುದು ನೀರಿನ ಕೊರತೆ ಒಂದಿನ ಎರಡು ದಿನ ಬಂದಿರುತ್ತೆ ಕೊರತೆ, ಮತ್ತೆ ಆಟ ಪ್ರಾಬ್ಲಮ್ ಬಂದಾಗ ಮತ್ತೆ ಸರಿ ಮಾಡ್ಕೊತೀವಿ.
ಹ್ಮ್ ಓಕೆ ಸರಿ ಸರ್, ಈಗ ತಮ್ಮ ವಾರ್ಡ್ ಡೆವಲಪ್ಮೆಂಟ್ ಯಾವ ತರ ನಡೀತಾ ಇದೆ ಸರ್ ಈಗ?
ಈಗ ನಮ್ಮ ವಾರ್ಡ್ ಡೆವಲಪ್ಮೆಂಟ್ ಈಗ ಸಿಸಿ ಚಲೋ ಐತ್ರಿ, ಇಲ್ಲೇ ಮುಂದೆ ಚಲೋ ಐತಿ,
ಹ್ಮ್ ಹ್ಮ್ ಓಕೆ ಹ್ಮ್
ಸಿಸಿ ಚಲೋ ಐತ್ರಿ. ಅದನ್ನ ಬೇಸಾಗಿ ನಿಂತು ಮುಂದೆ ಹಾಕ್ಸದ್ರಿ ಇದನ್ನ.
ಎಸ್ ಸರ್, ತಮ್ಮಲ್ಲಿ ಈಗ ವಿದ್ಯುತ್ ವ್ಯವಸ್ಥೆ ಯಾವ ತರ ಇದೆ ತಮ್ಮ ವಾರ್ಡ್ ಅಲ್ಲಿ? ವಿದ್ಯುತ್ ವಿದ್ಯುತ್ ಅಂದ್ರೆ ಲೈಟ್ಗಳ ಕಂಬಗಳಾಗಿರ್ಬೋದು ಯಾವ ರೀತಿ ಇದೆ?
ಕರೆಂಟಿಂದ ಯಾಕಂದ್ರೆ ಕರೆಂಟ್ ನಮ್ಮ ಹಳ್ಳಿ ಒಳಗ ಮತ್ ಸಿಟಿ ಅಂತಾಗ ನಮ್ಗ ಕೊಡಂಗಿಲ್ಲ. ಈಗ ನೀವು ಬಂದಿರಿ ಅನ್ನೋದಕ್ಕೆ ಈಗ ಇಷ್ಟೊತ್ತನ ಇದ್ದಿದ್ದಿಲ್ಲ ಕರೆಂಟ್, ಈಗ ಬಂದೈತಿ ಕರೆಂಟ್.
ಹ್ಮ್ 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 ಓಕೆ
ಮತ್ ಯಾವಾಗ ಹೋಗುತ್ತಾ ಯಾವಾಗ ಬರ್ತಾ, ಮತ್ ನಾವ್ ಏನಾರ ಕೇಳಿದಾಗ ಅಲ್ಲೇ ಅಲ್ಲೇ ಹೋಗಿರ್ತಾವ್ರಿ, ಹಾಕ್ತಿವಿ ಅಂತ ಹೇಳಿ ಮತ್ ಹಾಕ್ತಾರೆ, ಸರಿಪಡಿಸ್ತಾರೆ.
ಹ್ಮ್ ಹ್ಮ್ ಓಕೆ ಸರಿ ಸರಿ ಸರ್ ಸರಿ.
ಹಾಗೇನ್ ಕರೆಂಟಿಂದ ಏನ್ ತೀರೆ ರಾತ್ರಿ ಅಂಕರ್ ಏನು ಹೋಗಂಗಿಲ್ರಿ.
ಹ್ಮ್ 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 ಹ್ಮ್
ಒಂದೊಂದ್ ದಿವ್ಸ ಮತ್ತ ಅನಚಿಕ ಹೊಕ್ಕಿರ್ತೈತಿ ಅನಿವಾರ್ಯ, ಈಗ ಹೋಗಂಗಿಲ್ಲ.
ಅನಿವಾರ್ಯ ಹ್ಮ್ ಓಕೆ ಸರಿ ಸರ್, ಇವಾಗ ಮತ್ತೆ ಈಗ ತಾವು ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಸದಸ್ಯರು ಕೂಡ ಹೌದು, ಮತ್ತೆ ಮಾಜಿ ಅಧ್ಯಕ್ಷರು ಸಹಿತ ಹೌದು.
ಹ್ಮ್ ಹ್ಮ್
ಸರ್, ಈಗ ಕಾಂಗ್ರೆಸ್ ಪಕ್ಷದಿಂದ ಎರಡು ಎರಡರಿಂದ ಮೂರು ವರ್ಷದಲ್ಲಿ ಅಂತೂ ಕಾಂಗ್ರೆಸ್ ಸರ್ಕಾರ ಸರ್, ಈಗ ಕಾಂಗ್ರೆಸ್ ಸರ್ಕಾರದ ಒಂದು ಪಂಚ ಗ್ಯಾರಂಟಿ ಅನ್ನುವಂತ ಯೋಜನೆ ಕೊಡ್ತಿದ್ದಾರೆ ಸರ್.
ಹ್ಮ್ ಹೌದು.
ಈ ಪಂಚ ಗ್ಯಾರಂಟಿ ಯೋಜನೆಯಿಂದ ಸರ್ ಜನರಿಗೆ ಯಾವ ತರ ಅನುಕೂಲ ಆಗ್ತಾ ಇದೆ, ಯಾವ ತರ ಅನಾನುಕೂಲ ಆಗ್ತಾ ಇದೆ ಸರ್?
ಇದು ಪಂಚ ಗ್ಯಾರಂಟಿ ಎಲ್ಲದು ಈಗ ಅನುಕೂಲನ ಐತ್ರಿ ಈಗ ಎಲ್ಲರಿಗೂ.
ಹ್ಮ್ ಹ್ಮ್
ಈಗ ಬಸ್ಸಿಂದ ಇರ್ಬೋದು, ಕರೆಂಟಿಂದ ಇರ್ಬೋದು, ಅವರು ಅವ್ರದ್ದು ಸುಟ್ಟಂತಾಗ ಇರ್ತೈತಿ ಬಿಡ್ರಿ ಅದು. ಮೆಟ್ರ ಹೆಂಗ
ಹ್ಮ್ ಅದು
ಕಡಿಮೆ ಸುಟ್ಕೊಂಡ್ರೆ ಕಡಿಮೆ ಇರ್ತೈತಿ, ಹೆಚ್ಚು ಸುಟ್ಕೊಂಡ್ರೆ ಹೆಚ್ಚಿಗೆ ಕಟ್ಟೋದ್ ಬಂದಿರ್ತೈತಿ ಅದು.
ಹ್ಮ್ ಓಕೆ. ಹ್ಮ್ ಹ್ಮ್
ಆಮೇಲೆ ರೇಷನ್ ಅಂಕರ್ ಕೊಟ್ಟ ಕೊಡ್ತಾರ್ರಿ, ಅದೆಲ್ಲ ಅವ್ರಿಗೆ ಬರೋದು ಬರೋದ.
ಹ್ಮ್ ಹ್ಮ್ ಓಕೆ.
ಈಗ ಚಂದ ನಡ್ದೈತ್ರಿ.
ಈಗ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ಅವ್ರು ಹಾಕೋದಾಗಿರ್ಬೋದು.
ಎರಡ್ ಸಾವಿರ ರೂಪಾಯಿ ಒಬ್ಬೊಬ್ಬರಿಗೆ ಇನ್ನು ಬಂದಿಲ್ಲ ಅಂತಾರ, ಒಬ್ಬೊಬ್ಬರಿಗೆ ಬರ್ತೈತವ ಮತ್ತ ಮುಂದ ನೋಡಿ ಹಾಕ್ತಾರ ಅಂತ ಮತ್ ನಮ್ಮನ್ನ ಕೇಳ್ತಿರ್ತಾರ, ನಾವ್ ಹೇಳ್ತಿರ್ತೀವ್ರಿ ಅದು.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
ಎಲ್ಲ ನಮ್ಗ ತಿಂಗಳ ತಿಂಗಳ ಬರ್ತೈತಿ ಅಂತಾರ, ಒಬ್ಬೊಬ್ರು ಆರ್ ತಿಂಗ್ಳಿಗೊಮ್ಮೆ ಬರ್ತೈತಿ ಅಂತಾರ್ರಿ.
ಹ್ಮ್ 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 ಹ್ಮ್
ಹಿಂಗಾಗಿ ಯಾರ್ದು ನಿಲ್ಲಂಗಿಲ್ಲ, ಎಲ್ಲ ಎಲ್ಲಾರು ಬರ್ತಾವ್ರಿ.
ಓಕೆ. ಹೀಗಾಗಿ ಜನ ತಮಗೆ ಯಾವ ರೀತಿ ಸ್ಪಂದನೆ ಕೊಡ್ತಾ ಇದ್ದಾರೆ ಸರ್ ಈ ಯೋಜ- ಯೋಜನೆಗಳಿಂದ?
ಈ ಯೋಜನೆಗಳಿಂದ ರೀ ನಮ್ಗೆಲ್ಲಾ ರೀತಿಲಿಂದ ಮರ್ಯಾದೆ ಕೊಡ್ತಾರೆ,
ಯೋಜನೆ ಜನ ನಿಮಗೆ ಸಹಕಾರ ನೀಡ್ತಾ ಇದ್ದಾರೆ, ಎಲ್ಲ ಒಳ್ಳೇದಾಗಿದೆ, ಚಲೋ ಆಗ್ತದೆ ಅಂತ.
ನೀಡ್ತಾರೆ. ಒಳ್ಳೇದೈತಿ, ಚಲೋ ಆಗೈತಿ.
ಓಕೆ.
ನಮ್ಮ ಇದ್ರಿಗೆ ಅನ್ಲಿ ಅಂದ ಇದ್ರೂನು ಇಲ್ಲ, ಅವ್ರ ಅಧ್ಯಕ್ಷರಾದ್ಮೇಲೆ ನಮಗ ನೀರಿಂದು ಉತ್ತಮ ನಮ್ಮ ಓಣಿಗೆ.
ಹ್ಮ್ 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 ಅಭಾವ ನಮಗೆ ಕಡಿಮೆ ಆಗಿದೆ, ನಮ್ಮ ಊರಿಗೆ ಚಲೋ ಆಗಿದೆ ಅನ್ನೋಂಥ ಮಾತು ಮಾತಾಡ್ತಾರೆ.
ಹ್ಞೂ ಹ್ಞೂ ಮಾತು ಬರ್ತೈತಿ.
ಸರಿ, Okay sir. Sir ಈಗ ಮತ್ತೆ ತಮ್ಮದು ಅಕ್ಟೋಬರ್ಗೆ ತಮ್ಮ ಉದಯ ಉದಯ ಮುಕ್ತಾಯ ಆಯ್ತು.
ಹ್ಮ್
ಮತ್ತೆ ಅಕ್ಟೋಬರ್ ಇಂದ ಮತ್ತೆ ಆರು ತಿಂಗಳು ಮತ್ತೆ ಚುನಾವಣೆ ಆಗಿ ಮತ್ತೆ ಚುನಾವಣೆ ಘೋಷಣೆ ಆಯ್ತು ಸರ್. ಈಗ ಮತ್ತೆ ಈ ಚುನಾವಣೆಯಲ್ಲಿ ಮತ್ತೆ ತಾವು ಈ ಪಂಚಾಯತಿ ಎಲೆಕ್ಷನ್ ಮತ್ತೆ ತಾವು ಸ್ಪರ್ಧೆ ಮಾಡ ಮಾಡ್ಬೋದಾ ಸರ್ ತಾವು?
ಈ ಪಂಚಾಯತಿ ಇಲೆಕ್ಷನ್ ಇದು ಮುಗಿದ ಮೇಲೆ ಅದು ಈ ಕೋಟ ಯಾವ್ಯಾವ್ದು ಬರ್ತೈತಿ
ಹ್ಮ್ ಹ್ಮ್
ಅದನ್ನ ನೋಡ್ಕೊಂಡು ಅದನ್ನ ನಾವು ಮಾಡ್ಕೊತೀವಿ.
ಮತ್ತೆ ಸ್ಪರ್ಧೆ ಮಾತ್ರ ಮಾಡೋದು ಖಂಡಿತ,
ಸ್ಪರ್ಧೆ ಮಾಡೋದಂಕರ್ ಗಟ್ರಿ, ಕಡಾ ಖಂಡಿತವಾಗಿ ನಾವು ನಿಂದ್ರಂಗಿಲ್ಲ.
ಕಡಾ ಖಂಡಿತವಾಗಿ ಸ್ಪರ್ಧೆ ಮಾಡಿ ಮಾಡ್ತೀರಿ. ಓಕೆ,
ನಮ್ಮ ಮನ್ಯಾಗ ಹಳೆಯ ನರ ನಿಂದಿರ್ಬೋದು, ನಮ್ಮ ಹೆಣ್ಮಕ್ಳಾರ ನಿಂದ್ರ.
ಎಸ್ ಸರ್, ಓಕೆ ಸರಿ ಸರ್. ಈಗ ತಮ್ಮನ್ನ ಆಯ್ಕೆ ಮಾಡಿ ಕೊಟ್ಟಿರಂತ ಜನರಿಗೆ ಈಗ ತಾವು ಐದು ವರ್ಷದ ಅವಧಿ ಮುಗ್ತಾ ಬಂತು ಸರ್. ಈಗ ಆಯ್ಕೆ ಮಾಡಿ ಕೊಟ್ಟಿರಂತ ಜನರಿಗೆ ತಾವು ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಯಾವ್ರಿಗೆ ನಾವು ಅಗ್ದಿ ವಂದನೆಗಳನ್ನ ಸಲ್ಲಿಸ್ತೀವ್ರಿ ಅವ್ರಿಗೆ.
ಹ್ಮ್
ನಾವು ಆವಾಗ ನಾವು ಆರ್ಸಿ ಬಂದ್ ಸೀಟಿಗೆ ಕುಂತ್ಗಳಿಗ್ಗೇನು ಅವ್ರಿಗೆ ಅಭಿನಂದನೆ ಅನ್ನೋದು ಸಲ್ಲಿಸಿವಿ.
ಓಕೆ.
ಈಗಾದ್ರೂ ಅವ್ರಿಗೆ ನಮ್ಗೆ ಯಾರು ಸರ್ದ್ ನಿಂದ್ರ ಅನ್ನಂಗಿಲ್ಲ
ಹ್ಮ್ ಹ್ಮ್ ಸರ್, ಅವ್ರಿಗೆ ಕೂಡ ಧನ್ಯವಾದ ಹೇಳಕ್ ಇಷ್ಟಪಡ್ತೀರಿ ಸರ್ ತಾವು.
ಆ ಲೆಕ್ಕ.
ಸರ್ ಈಗ ಸರ್ ಇವಾಗ ಕ- ಕೊನೆಯದಾಗಿ ಮತ್ತೆ ಈಗ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ವಿಧಾನಸಭಾ ಚುನಾವಣೆ ಬಂತು ಸರ್. ಈ ಚುನಾವಣೆಗೆ ಸರ್ ತಾವು ಯಾವ ರೀತಿ ಜನರಿಗೆ ತಿಳುವಳಿಕೆ ಹೇಳಿ ತಾವು ತಮ್ಮ ಪಕ್ಷವನ್ನ ಗೆಲ್ಲಿಸಲು ಪ್ರಯತ್ನ ಮಾಡ್ತೀರಿ ಸರ್?
ಒಟ್ ನೋಡ್ರಿ, ನಮ್ಮ ನಾವು ಅಧ್ಯಕ್ಷರಾದ್ರ ಊರಿಗೆ ಸ್ವಚ್ಛತಾ ಅವರು ಮನೆದಾಗಲಿ ಯಾವುದೇ ಆಗಲಿ ಸ್ವಚ್ಛತಾ ಅದು ಇದು ಮಾಡಿಸ್ತೀವಿ.
ಹ್ಮ್ ಹ್ಮ್
ಮತ್ತು ಸದಸ್ಯರಾದ್ರೆ ನಮ್ಮ ವಾರ್ಡಿನ ಪೂರ್ತಕನ ನಾವು ಅದನ್ನ ಕಡ್ಡಾಯವಾಗಿ ನಾವು ಕಂಡುಕೊಡ್ತೀವಿ.
ಓಕೆ. ಹ್ಮ್ ಹ್ಮ್ ಸರ್ ಈಗ ಮತ್ತೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ M L M L A ಚುನಾವಣೆ ಬರ್ತದೆ ಸರ್. ಈ ಚುನಾವಣೆಗೆ ತಾವು ಜನರಿಗೆ ಯಾವ ರೀತಿ ತಿಳುವಳಿಕೆ ಹೇಳ್ತೀರಿ ಸರ್?
ಹ್ಮ್ ಜನರಿಗೆ ಮತ್ತೀಗ ಅಲ್ರಿ, ಮತ್ತೆ ಎಲ್ಲಾ ಸೌಲಭ್ಯ ತಗೊಂಡಿರಿ.
ಹ್ಮ್
ಇವತ್ತ ಕರೆಂಟಿನ್ ತೊಗೊಂಡ್ರಿ, ಅಕ್ಕಿ ತೊಗೊಂತ್ರಿ, ಬಸ್ಸಿನ ತೊಗೊಂತ್ರಿ, ಯಾವುದೇ ಎಲ್ಲದೂ ತೊಗೊಂತ್ರಿ. ಮತ್ತೆ ಅದನ್ನ ಯಾರು ನಿಮಗೆ ಅನುಕೂಲ ಮಾಡಿ ಕೊಡ್ತಾರೋ ಅವ್ರಿಗೆ ನೀವು ಓಟ್ ಹಾಕ್ರಿ ಅಂತ ನಾವು ಹೇಳ್ತೇವೆ.
ಹ್ಮ್ ಹ್ಮ್ ಓಕೆ ಸರಿ ಸರ್. ಇಲ್ಲಿವರೆಗೂ ತಮ್ಮ ಅಮೂಲ್ಯದ ಸಣ್ಣ ನಗ್ತಾ ನಗ್ತಾ ಮಾತಾಡಿದ ಸುಧಾ ಹಸನ್ ಮುಖಿಯಾಗಿ ಮಾತಾಡ್ತಾ ಇರುವಂತ ತಮಗೆ ಇಲ್ಲಿ ನಮ್ಮ ಜೊತೆ ಅವಕಾಶ ಮಾಡಿ ಕೊಟ್ಟಿದ್ದಕ್ಕೆ ಸರ್ ತಮಗೆ ಧನ್ಯವಾದ ಸರ್. ನಮಸ್ತೆ.
ನಮಸ್ಕಾರ.